Hello my dear students, welcome back. ವಿದ್ಯಾರ್ಥಿಗಳೇ, ಇಂದಿನ ಈ ವಿಡಿಯೋದಲ್ಲಿ ನಾವು ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆ ಮಾರ್ಚ್ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಸಂಬಂಧಪಟ್ಟಂಥ ಒಂದು ಗಣಿತ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಒಂದು ಅನ್ನೋದನ್ನು ನಾನು ವಿಡಿಯೋದಲ್ಲಿ ಬಿಡಿಸ್ತಾ ಇದ್ದೀನಿ ವಿದ್ಯಾರ್ಥಿಗಳೇ, ಕೊಡ್ತಾ ಇದ್ದೀನಿ. ಈ ಪ್ರಶ್ನೆ ಪತ್ರಿಕೆ ನಿಮಗೆ ಆ್ಯನ್ಯುವಲ್ ಎಕ್ಸಾಮ್ಗೆ ಹೆಲ್ಪ್ ಆಗ್ಬೋದು ಮತ್ತು ಯಾವ ರೀತಿ ಪ್ರಶ್ನೆಗಳು ಕೇಳ್ತಾರೆ, ಯಾವ ರೀತಿ ಬಿಡಿಸ್ಬೇಕು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಇದು ಕೇವಲ ಮಾಡೆಲ್ Question ಪೇಪರ್ ಇದೆ ವಿದ್ಯಾರ್ಥಿಗಳೇ. ಇದು ನೀವು ಇದನ್ನು ನೋಟ್ ಡೌನ್ ಮಾಡ್ಕೊಳ್ರಿ, ಇದರ ಆನ್ಸರ್ಗಳನ್ನು ಬಿಡಿಸ್ತಾ ಹೋಗ್ರಿ ಅಂತ ಹೇಳ್ತಾ ಬನ್ನಿ. ಹಾಗಾದರೆ ನೋಡೋಣ ಕ್ವಶನ್ಗಳು ಯಾವ ರೀತಿ ಇದ್ದಾವೆ, ಯಾವ ರೀತಿ ಆನ್ಸರ್ ಬರೀಬೇಕು ಅನ್ನೋದನ್ನು ಹೇಳ್ತೀನಿ. ಓಕೆ, ಇದು ಕೇವಲ Question ಪೇಪರ್ ಇದೆ, ಇದಕ್ಕೆ ಆನ್ಸರ್ ನೀವೇ ಮಾಡಬೇಕು. ಓಕೆ, ಗರಿಷ್ಠ ಅಂಕಗಳು ಎಂಬತ್ತಿದ್ದಾವೆ. ಓಕೆ, ಗೊತ್ತಿದೆ ಇಲ್ಲಿ ನಿಮಗೆ ಈ ಪ್ರತಿಯೊಂದು ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ ಅನ್ನುವಂಥದ್ದು. ಇಲ್ಲಿ ಅಬ್ಜೆಕ್ಟಿವ್ ಟೈಪ್ Question ಇದೆ, ಎಂಟು ಕ್ವಶನ್ನು ಒಂದು ಅಂಕಕ್ಕೆ. ಓಕೆ, ಇದು ನಿಮಗೆ ಗೊತ್ತಿದೆ already, you are know this one. Okay, ಈ ಒಂದನೇ Question ನೀವು ನೋಡಿದ್ರೆ ಏನಿದೆ, two x plus three y equal to five ಮತ್ತು four x plus six y equal to fifteen. ಈ ಸಮೀಕರಣವನ್ನು ಪ್ರತಿನಿಧಿಸುವ ರೇಖೆಗಳು ಯಾವ ರೀತಿ ಇರ್ತವೆ? ಆಪ್ಷನ್ ಹಾಕಿದ್ದಾವೆ ಇಲ್ಲಿ. ಎ ಛೇದಿಸುವ ರೇಖೆಗಳು, ಬಿ ಪರಸ್ಪರ ಲಂಬ ರೇಖೆಗಳು, ಸಿ ಐಕ್ಯವಾಗುವ ರೇಖೆಗಳು ಮತ್ತು ಡಿ ಸಮಾಂತರ ರೇಖೆಗಳು ಅನ್ನುವಂಥದ್ದು. ಈ ಇದನ್ನು ನೀವು ಲೆಕ್ಕವನ್ನು ಬಿಡಿಸ್ರಿ, ಬಿಡಿಸಿ ಯಾವ ರೀತಿ ಲೆಕ್ಕಗಳು ಬರ್ತವೆ ಅನ್ನೋದನ್ನು ನನಗೆ ಕಮೆಂಟ್ನಲ್ಲಿ ಆನ್ಸರ್ ಹೇಳಬೇಕು ವಿದ್ಯಾರ್ಥಿಗಳೇ. ಓಕೆ, ಆ ಆನ್ಸರನ್ನು ನಾನು ಬೇಕಾದರೆ ಮುಂದಿನ ವೀಡಿಯೋದಲ್ಲಿ ಇದರ ಎಲ್ಲ ಆನ್ಸರ್ಗಳನ್ನು ನಿಮಗೆ ಪಿ ಡಿ ಎಫ್ ರೂಪದಲ್ಲಿ ಕೊಡ್ತೀನಿ. ಈಗ ಕೇವಲ ಕ್ವಶನ್ಗಳಿದೆ, ಇದನ್ನು ನೀವು ಬಿಡಿಸಬೇಕಿದು. ಟೂ Question ನೋಡಿ, Question ನಂಬರ್ ಟೂ ನೋಡಿದ್ರೆ A six minus A four equal to twelve ಆಗಿರುವ ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸವನ್ನು ಇಲ್ಲಿ ಕಂಡುಹಿಡಿಬೇಕಾಗ್ತದೆ ನೀವು. Option A six, B eight, six is twelve, D is four ಇದೆ ನೋಡಿ. ಯಾವುದು ಆಪ್ಷನ್ ಆಗುತ್ತೆ ಅನ್ನೋದನ್ನು ಹೇಳಬೇಕು. ಇಲ್ಲಿ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಯುವಂಥ ಸಮಾಂತರ ಶ್ರೇಣಿಗೆ ಸಂಬಂಧಪಟ್ಟಿದೆ Question ಇದೆ. ಈ Question ನಂಬರ್ ತ್ರೀ ನೋಡಿದ್ರೆ nineteen equal to six into three plus one, ಇದನ್ನು ಯುಕ್ಲಿಡಿನ ಭಾಗಾಕಾರ ಅನುಪ್ರಮೇಯ A equal to B Q plus ಆರ್ಗೆ ಹೋಲಿಸಿದಾಗ ಭಾಜಕವನ್ನು ಸೂಚಿಸುವ ಸಂಖ್ಯೆಯು ಅಂತ ಕೇಳಿದ್ದಾನೆ. ಯಾವ ಸಂಖ್ಯೆ ಭಾಜಕವನ್ನು ಸೂಚಿಸುತ್ತದೆ? ಎ ನೈನ್ಟೀನ್, ಬಿ ಆಪ್ಷನಲ್ಲಿ ಆರ್ ಇದೆ, ಸಿ ಆಪ್ಷನಲ್ಲಿ ತ್ರೀ ಇದೆ, ಡಿ ಆಪ್ಷನಲ್ಲಿ ಒನ್ ಇದೆ ನೋಡಿ. ಯಾವುದನ್ನು ಸೂಚಿಸುತ್ತೆ ಅನ್ನೋದನ್ನು ನೀವು ಬರೀರಿ. ಇದನ್ನು ಆ್ಯನ್ಯುವಲ್ ಎಕ್ಸಾಮ್ನ Question ಪೇಪರ್ಗಳನ್ನು ನೋಡಿ ಇದನ್ನು ಈ ಪೇಪರ್ನ ರೆಡಿ ಮಾಡಿದ್ದೀನಿ, ಇದು ನಿಮಗೋಸ್ಕರ ಇದೆ. ಓಕೆ, ಸ್ಟಾರ್ಟ್ ಮಾಡಿ ಬಿಡಿಸ್ಲಿಕ್ಕೆ ಪ್ರಯತ್ನ ಮಾಡಿ. Question ನಂಬರ್ ಫೋರ್ ನೋಡಿದ್ರೆ P of x equal to x square plus two x minus fifteen ಈ ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತ ಅಂತ ಕೇಳಿದ್ದೀವಿ. ಆಪ್ಷನ್ ಎನಲ್ಲಿ ಮೈನಸ್ ಟು ಇದೆ, ಬಿ ಫಿಫ್ಟೀನ್ ಇದೆ, ಸಿ ಟೂ ಇದೆ, ಡಿ ಫಿಫ್ಟೀನ್ ಇದೆ ನೋಡಿ. Question I question number five ನೋಡಿ, ತ್ರಿಭುಜ ಎ ಬಿ ಸಿ ಸಮರೂಪ ತ್ರಿಭುಜ ಪಿ ಕ್ಯೂ ಆರ್ ಆಗಿದೆ. ಎ ಬಿ ಸಿಯ ವಿಸ್ತೀರ್ಣವು ಎಂಬತ್ನಾಲ್ಕು ಸೆಂಟಿಮೀಟರ್ ಸ್ಕ್ವೇರ್, ಪಿ ಕ್ಯೂ ಆರ್ನ ವಿಸ್ತೀರ್ಣವು ಹಂಡ್ರೆಡ್ ಸೆಂಟಿಮೀಟರ್ ಸ್ಕ್ವೇರ್ ಮತ್ತು ಪಿ ಕ್ಯೂನ ಉದ್ದ ಹತ್ತು ಸೆಂಟಿಮೀಟರ್ ಆದಾಗ ಎ ಬಿಯ ಉದ್ದವನ್ನು ನೀವು ಕಂಡುಹಿಡಿಬೇಕು. ಆಪ್ಷನ್ ಎನಲ್ಲಿ ಟೆನ್ ಸೆಂಟಿಮೀಟರ್ ಇದೆ, ಬಿನಲ್ಲಿ ಹಂಡ್ರೆಡು, ಸಿನಲ್ಲಿ ನೈನು, ಡಿಯಲ್ಲಿ ಏಯ್ಟಿ ಒನ್ ಆಪ್ಷನ್ ಇದೆ. ಯಾವುದು ರೈಟ್ ಅಂತ ನೀವು ಕಮೆಂಟ್ನಲ್ಲಿ ಹೇಳಬೇಕು ಅಥವಾ ಆನ್ಸರನ್ನು ನೀವು ಬರೆದುಕೊಂಡು ಬಿಡಿಸ್ಕೊಳ್ರಿ, ಇದನ್ನು ಪೇಪರ್ನಲ್ಲಿ ಬರ್ಕೊಳ್ರಿ. ಇದರ ಪಿ ಡಿ ಎಫ್ ರೂಪ ನಿಮಗೆ ಕೊಡ್ತೀನಿ, ಬೇಕಾದರೆ ಲಿಂಕ್ನಲ್ಲಿ ಅದನ್ನು ಡೌನ್ಲೋಡ್ ಮಾಡಿಕೊಂಡು ಸಹ ಬಿಡಿಸ್ಬೋದು.
Question ನಂಬರ್ ಸಿಕ್ಸ್, ಚಿತ್ರದಲ್ಲಿ ಓ ಕೇಂದ್ರವಿರುವ ವೃತ್ತಕ್ಕೆ ಎ ಬಿಂದುವಿನಲ್ಲಿ ಪಿ ಬಿ ಸ್ಪರ್ಶಕವನ್ನು ಎಳೆಯಲಾಗಿದೆ. ಕೋನ ಓ ಎ ಪಿ ನಲವತ್ತೈದು ಡಿಗ್ರಿ ಆದರೆ ಒ ಪಿ ಎ ಅಳತೆ ಕಂಡುಹಿಡಿಬೇಕು. ಒ ಪಿ ಎ ಈ ಕೋನದ ಅಳತೆ ಎಷ್ಟಾಗುತ್ತೆ ಅನ್ನೋದು ಕಂಡುಹಿಡಿಬೇಕು. ಅದರಲ್ಲಿ ಆಪ್ಷನ್ ಎ ಇದೆ forty five degree, B ninety degree, C thirty five degree, D sixty degree. ಯಾವುದಾಗುತ್ತೆ ಅಂತ ನೀವಿಲ್ಲಿ ಹೇಳಬೇಕು ನೋಡಿ. Question ನಂಬರ್ ಸೆವೆನ್ ನೋಡಿದ್ರೆ P of minus eight comma three ನಿರ್ದೇಶಾಂಕವು X ಅಕ್ಷದಿಂದ ಇರುವ ದೂರ ಅಂತ ಕೇಳಿದ್ದೀವಿ. ಆಪ್ಷನ್ ಎ ಮೈನಸ್ ಎಂಟು, B three, C is eight, D is five. ಯಾವುದಾಗುತ್ತೆ ಅನ್ನೋದನ್ನು ಭಾಳ ಸುಲಭವಾಗಿ ಈ ಲೆಕ್ಕವನ್ನು ಬಿಡಿಸಲಾರದೆ ನೀವು ಈ ಆನ್ಸರನ್ನು ಗೊತ್ತಿಡಬಹುದು. ಎಂಟನೇ Question ನೋಡಿದ್ರೆ ತ್ರಿಜ್ಯ ಆರ್ ಹಾಗೂ ಎತ್ತರ ಎಲ್ ಆಗಿರುವ ನೇರ ವೃತ್ತಪಾದ ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವು ಅಂತ ಕೇಳಿದ್ದೀವಿ. ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವಂಥ ಒಂದು ಸೂತ್ರ ಇದೆ. Option A pi r into r plus L, option ಬಿನಲ್ಲಿ pi R L, option ಸಿಯಲ್ಲಿ pi r into r minus L, option D ಇಲ್ಲಿದೆ T two pi r into r plus L ಇದೆ ನೋಡಿ. ಒಟ್ಟು ಎಂಟು ಪ್ರಶ್ನೆಗಳು ಅಬ್ಜೆಕ್ಟಿವ್ನಲ್ಲಿದೆ. ಎಷ್ಟು ಕ್ವಶನ್ಗಳಿಗೆ ನೀವು ಆನ್ಸರ್ ಮಾಡ್ತೀರಂತ ಈಗಾಗಲೇ ನಿಮ್ಗೆ ಗೊತ್ತಾಗಿರ್ತದೆ. ನೆಕ್ಸ್ಟ್ ಎರಡನೇ ಕ್ವಶನಲ್ಲಿ ಮೇನಲ್ಲಿ ಏನಿದೆ ನೋಡಿ, ಇಲ್ಲಿ ಏನಿದೆ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಎಂಟು ಪ್ರಶ್ನೆಗಳಿದ್ದಾವೆ ಒಂದು ಅಂಕಕ್ಕೆ. ನೈನ್ತ್ Question ನೋಡಿದ್ರೆ tan theta equal three by four ಆದಾಗ ಕಾಟ್ ತೀಟದ ಬೆಲೆ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಭಾಳ ಸುಲಭವಾಗಿದೆ, ಇದನ್ನು ಬರಿಬೋದು ನೀವು. ಆಪ್ಷನ್ Question ನಂಬರ್ ಟೆನ್ನಲ್ಲಿ ಪೈಥಾಗೋರಸ್ನ ಪ್ರಮೇಯವನ್ನು ನಿರೂಪಿಸಿ ಅಂತ ಹೇಳಿದ್ವಿ. ನಿರೂಪಿಸಿ ಅಂದರೆ ಅದರ ಹೇಳಿಕೆ ಮಾತ್ರ ಬರೀಬೇಕಿಲ್ಲಿ. Eleven question three comma four ಮತ್ತು ಫೈವ್ ಕಾಮ ಸಿಕ್ಸ್ ಈ ರೇಖಾಖಂಡವನ್ನು ಸೇರಿಸುವ ಮಧ್ಯಬಿಂದು ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಇದು ಸೂತ್ರವನ್ನು ಬಳಸ್ಕೊಂಡು ನೀವು ಬಿಡಿಸಬೇಕು. ಟ್ವೆಲ್ ನೋಡಿದ್ರೆ P of P equal to zero point two five ಆದರೆ ಪಿ ಅಲ್ಲದ ಘಟನೆಯ ಸಂಭವನೀಯತೆ ಎಷ್ಟು ಅಂತ ಕೇಳಿದ್ದೀವಿ. ಸಂಭವನೀಯತೆ ಅಧ್ಯಾಯದಿಂದ ಇದನ್ನು ಸಹ ಬಿಡಿಸ್ಬೋದು ನೀವು. ಹದಿಮೂರನೇ question P of Y equal to Y ಘಾತ ನಾಲ್ಕು ಪ್ಲಸ್ ಸಿಕ್ಸ್ ವೈ ಘಾತ ಐದು ಮೈನಸ್ I ಐದು ಇಂಟು ವೈ ಘಾತ ಮೂರು ಪ್ಲಸ್ ಎರಡು ಈ ಬಹುಪದೋಕ್ತಿಯ ಮಹತ್ತಮ ಘಾತ ಅಥವಾ ಡಿಗ್ರಿ ಬರೆಯಿರಿ ಅನ್ನುವಂಥ Question ಇದೆ. ಭಾಳ ಸುಲಭವಾಗಿ ಐಡೆಂಟಿಫೈ ಮಾಡ್ಬೋದು ನೀವು. ಫೋರ್ಟೀನ್ Question ನೋಡಿದ್ರೆ ಪಾದದ ತ್ರಿಜ್ಯಗಳು ಆರ್ ಒನ್ ಮತ್ತು ಆರ್ ಟು, ಎತ್ತರ ಏನು ಹೆಚ್ಚಾಗಿರುವ ಶಂಕುವಿನ ಭಿನ್ನಕದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಬರೆಯಿರಿ. ಸೂತ್ರ ಬರೀಬೇಕಿಲ್ಲಿ. Question ನಂಬರ್ ಫಿಫ್ಟೀನ್ ನೋಡಿದ್ರೆ A N equal to n square plus three ಆದರೆ ಸಮಾಂತರ ಶ್ರೇಣಿ ಆರನೇ ಪದ ಕಂಡುಹಿಡಿಯಿರಿ ಅನ್ನುವಂಥದ್ದು ಭಾಳ ಸುಲಭವಾಗಿ ಬಿಡಿಸ್ತೀರ ಇದು. ಸಿಕ್ಸ್ಟೀನ್ Question ಗೋಳದ ಘನಫಲ ಕಂಡುಹಿಡಿಯುವಂಥ ಸೂತ್ರ ಬರೀಬೇಕು. ಓಕೆ, ಇಲ್ಲಿ ಎರಡು ಸೂತ್ರಗಳು ನಿಮಗೆ ಕೇಳಲಾಗುತ್ತೆ. ಓಕೆ, ಇಷ್ಟು ಒಂದು ಅಂಕದ ಹದಿನಾರು ಪ್ರಶ್ನೆಗಳಿರ್ತವೆ, ಭಾಳ ಸುಲಭವಾಗಿ ನೀವು ಆನ್ಸರ್ ಮಾಡ್ಬೋದು ನೋಡಿ. ಈಗ ನೋಡಿ ಮೂರನೇ ಮೇನ್ ಕ್ವಶನಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಎಂಟು ಪ್ರಶ್ನೆಗಳು ಎರಡು ಅಂಕಕ್ಕೆ ಇರ್ತವೆ, ಟೋಟಲ್ ಹದಿನಾರು ಅಂಕ. ವಿದ್ಯಾರ್ಥಿಗಳು ಇಲ್ಲಿ ನೀವು ಎರಡು ಅಂಕದ ಪ್ರಶ್ನೆಗಳೇನು ಇದಾವಲ್ಲ ಭಾಳ ಸುಲಭವಾಗಿರ್ತವೆ ನೋಡಿ. ಹದಿನಾರು ಅಂಕಗಳನ್ನು ಸುಲಭವಾಗಿ ಪಡೆದುಕೊಳ್ಬೋದು ನೀವು. ಯಾವ ರೀತಿ Question ನೋಡ್ತೀರಿ ಗೊತ್ತಿದೆ ನಿಮಗೆ, ಈಗಾಗಲೇ ಆಲ್ರೆಡಿ ನೀವು ಸಾಕಷ್ಟು Question ಪೇಪರ್ಗಳನ್ನು ಬಿಡಿಸಿದ್ದೀರಿ. ಇದು ಯಾವುದು ಸಮಾಂತರ ಶ್ರೇಣಿ ಅಧ್ಯಾಯದಿಂದ ಯಾವುದು five plus eight plus eleven ಸಮಾಂತರ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಬೇಕು, ಮೊತ್ತ ಕಂಡುಹಿಡಿಬೇಕು. Eighteen question two x square minus five x plus three equal to zero ಸಮೀಕರಣದ ಮೂಲಗಳನ್ನು ವರ್ಗ ಸಮೀಕರಣದ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಅದಕ್ಕೆ ಇನ್ನೊಂದು ಚಾಯ್ಸ್ ಕೊಟ್ಟಿದ್ದೀವಿ ಇಲ್ಲಿ five x square minus six x equal to ಒಂದು ಈ ವರ್ಗ ಸಮೀಕರಣದ ಶೋಧಕವನ್ನು ಕಂಡುಹಿಡಿದು ಮೂಲಗಳ ಸ್ವಭಾವವನ್ನು ಬರೆಯಿರಿ ಅಂತದ್ದು. ಓಕೆ, ಇವು ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಇಲ್ಲಿ ಬಿಡಿಸ್ಬೇಕು.
Question ನಂಬರ್ ನೈನ್ಟೀನ್ ನೋಡಿದ್ರೆ three x plus y equal to twelve ಮತ್ತು x plus y equal to six ಈ ರೇಖಾತ್ಮಕ ಸಮೀಕರಣಗಳ ಜೋಡಿಗೆ ಸೂಕ್ತ ವಿಧಾನದಿಂದ ಬಿಡಿಸಿ ಅಂತ ಹೇಳಿದ್ದಾನೆ. ಸೂಕ್ತ ವಿಧಾನ ಅಂತ ಕೇಳ್ಬೋದು ಅಥವಾ ವರ್ಜಿಸುವ ವಿಧಾನ ಸಹ ನಾವು ನೇರವಾಗಿ ಕೇಳ್ಬೋದು. ವರ್ಜಿಸುವ ವಿಧಾನದಿಂದ ಬಿಡಿಸಿ ಅಂತಲೂ ಹೇಳ್ಬೋದು ನೋಡಿ. Question ನಂಬರ್ ಟ್ವೆಂಟಿ ನೋಡಿ, sine A equal to twelve by thirteen ಆದರೆ ಕಾಸ್ ಎ ಮತ್ತು ಟ್ಯಾನ್ ಎಗಳ ಬೆಲೆಗಳನ್ನು ಕಂಡುಹಿಡಿಯಿರಿ. ಟೂ ಮಾರ್ಕ್ಸ್ Question ಇದೆ ಇದು. ಟ್ವೆಂಟಿ ಒನ್ನಲ್ಲಿ ತ್ರೀ ಪಾಯಿಂಟ್ ಫೈವ್ ಸೆಂಟಿಮೀಟರ್ ತ್ರಿಜ್ಯವರು ವೃತ್ತವನ್ನು ರಚಿಸಿ ವೃತ್ತಕ್ಕೆ ಸ್ಪರ್ಶಗಳ ನಡುವಿನ ಕೋನ ಅರವತ್ತು ಡಿಗ್ರಿ ಇರುವಂತೆ ಒಂದು ಜೊತೆ ಸ್ಪರ್ಶಗಳನ್ನು ರಚಿಸಿರುವಂಥದ್ದು. ಭಾಳ ಸುಲಭವಾಗಿರ್ತದೆ, ಬಿಡಿಸ್ರಿ ಇದನ್ನು. ಟ್ವೆಂಟಿ ಟೂ ಕ್ವಶನಲ್ಲಿ ಮೈನಸ್ ಒನ್ ಕಾಮ ಸೆವೆನ್ ಮತ್ತು ಫೋರ್ ಕಾಮ ಮೈನಸ್ ತ್ರೀ ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಟೂ is to three ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಅನುಪಾತದ ಸೂತ್ರವನ್ನು ಬಳಸಿಕೊಂಡು ಈ ಲೆಕ್ಕವನ್ನು ಬಿಡಿಸ್ರಿ. ಈಗ ಟ್ವೆಂಟಿ ತ್ರೀ Question ನೋಡಿ, ಸೆವೆನ್ ಪ್ಲಸ್ ರೂಟ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಥವಾ ನೂರ ಮೂವತ್ತೈದು ಅಥವಾ ಎರಡುನೂರ ಇಪ್ಪತ್ತೈದರ ಮಸಾಹವನ್ನು ಯುಕ್ಲಿಡಿನ ಭಾಗಾಕಾರ ಕ್ರಮವಿಧಿ ಉಪಯೋಗಿಸಿ ಕಂಡುಹಿಡಿಯಿರಿ. ಓಕೆ, ಇದು ವಾಸ್ತವ ಸಂಖ್ಯೆಗಳಲ್ಲಿ ಬರುವಂಥದ್ದು, ತುಂಬ ಸುಲಭವಾಗಿದೆ. ಯಾವುದಾದ್ರೂ ಚಾಯ್ಸ್ ನಿಮಗೆ ಯಾವುದು ಇಷ್ಟ ಆಗ್ತದೋ ಯಾವುದು ಬರ್ತದೋ ಅದನ್ನು ಬಿಡಿಸ್ರಿ. ಈಗ ಟ್ವೆಂಟಿ ಫೋರ್ Question ನೋಡಿದ್ರೆ ಎರಡು ಅಂಕದ ಕೊನೆಯ ಪ್ರಶ್ನೆ ಇದೆ ಇದು. ಒಂದು ಪೆಟ್ಟಿಗೆಯಲ್ಲಿ ಒಂದರಿಂದ ಇಪ್ಪತ್ತರವರೆಗಿನ ಸಂಖ್ಯೆಗಳನ್ನು ನಮೂದಾಗಿಸಿರುವ ಇಪ್ಪತ್ತು ಬಿಲ್ಲೆಗಳಿವೆ. ಪೆಟ್ಟಿಗೆಯಿಂದ ಒಂದು ಬಿಲ್ಲೆಯನ್ನು ಯಾದೃಚ್ಛಿಕವಾಗಿ ತೆಗೆದಾಗ ಅದನ್ನು ಅದು ಅವಿಭಾಜ್ಯ ಸಂಖ್ಯೆಯನ್ನು ಹೊಂದಿಲ್ಲದ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ಪ್ರಶ್ನೆಯನ್ನು ಕರೆಕ್ಟಾಗಿ ಓದ್ಕೊಳ್ರಿ. ಏನನ್ನು ಕಂಡುಹಿಡಿಬೇಕು? ಅವಿಭಾಜ್ಯ ಸಂಖ್ಯೆಯನ್ನು ಹೊಂದಿಲ್ಲದ ಸಂಭವನೀಯತೆ ಕಂಡುಹಿಡಿಬೇಕು. ಓಕೆ, ಇಲ್ಲಿ ಎರಡು ಅಂಕದ ಎಂಟು ಪ್ರಶ್ನೆಗಳು ಮುಕ್ತಾಯ ಆಗ್ತವೆ. ಈಗ ಈಗ ನೋಡಿ, ಇಲ್ಲಿ ಮೂರು ಅಂಕದ ಒಂಬತ್ತು ಪ್ರಶ್ನೆಗಳಿರ್ತವೆ, ಇಪ್ಪತ್ತೇಳು ಅಂಕ. ಇಲ್ಲಿಯೂ ಸಹ ಸುಲಭವಾದ ಪ್ರಶ್ನೆಗಳಿರ್ತವೆ, ಇವುಗಳನ್ನು ಬಿಡಿಸ್ಲಿಕ್ಕೆ ಟ್ರೈ ಮಾಡಿ. ಟ್ವೆಂಟಿ ಫಿಫ್ತ್ Question ನೋಡಿದ್ರೆ P of x equal to x ಘಾತ ನಾಲ್ಕು ಮೈನಸ್ ಮೂರು ಎಕ್ಸ್ ಘಾತ ಎರಡು ಪ್ಲಸ್ ನಾಲ್ಕು ಎಕ್ಸ್ ಪ್ಲಸ್ ಐದು ಈ ಬಹುಪದೋಕ್ತಿಯನ್ನು g of x x square minus x plus one ಬಹುಪದೋಕ್ತಿಯಿಂದ ಭಾಗಿಸಿ ಭಾಗಲಬ್ಧ ಕ್ಯೂ ಆಫ್ ಎಕ್ಸ್ ಮತ್ತು ಶೇಷ ಆರ್ ಆಫ್ ಎಕ್ಸನ್ನು ಕಂಡುಹಿಡಿಬೇಕು. ಇದು ಬಹುಪದೋಕ್ತಿಗಳ ಅಧ್ಯಾಯದಿಂದ ಕೇಳಿರುವಂಥದ್ದು. ಈಗ ಟ್ವೆಂಟಿ ಸಿಕ್ಸ್ Question ನೋಡಿದ್ರೆ ಒಂದು ಎಕ್ಸ್ಪ್ರೆಸ್ ರೈಲು ಎ ಮತ್ತು ಬಿ ಎರಡು ಪಟ್ಟಣ ನಡುವಿನ ನೂರ ಮೂವತ್ತೆರಡು ಕಿಲೋಮೀಟರ್ ದೂರವನ್ನು ಕ್ರಮಿಸಲು ಪ್ಯಾಸೆಂಜರ್ ರೈಲಿಗಿಂತ ಒಂದು ಗಂಟೆ ಕಡಿ ಕಡಿಮೆ ಸಮಯವನ್ನು ತೆಗೆದುಕೊಳ್ಳುತ್ತದೆ. ಎಕ್ಸ್ಪ್ರೆಸ್ ರೈಲಿನ ಸರಾಸರಿ ಜವವು ಪ್ಯಾಸೆಂಜರ್ ರೈಲಿನ ಸರಾಸರಿ ಜವಕ್ಕಿಂತ ಹನ್ನೊಂದು ಕಿಲೋಮೀಟರ್ ಪರ್ ಅವರ್ ಹೆಚ್ಚಾಗಿದ್ದರೆ ಆ ಎರಡು ರೈಲುಗಳ ಸರಾಸರಿ ಜವವನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು. ಓಕೆ, ಇನ್ನೊಂದು ಚಾಯ್ಸ್ Question ಇದೆ ಇಲ್ಲಿ. ಎರಡು ಕ್ರಮಾನುಗತ ಬೆಸ ಧನ ಪೂರ್ಣಾಂಕಗಳ ವರ್ಗಗಳ ಮೊತ್ತವು ಎರಡುನೂರ ತೊಂಬತ್ತಾದರೆ ಆ ಪೂರ್ಣಾಂಕಗಳನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು. ಇದು ವರ್ಗ ಸಮೀಕರಣಗಳ ಅಧ್ಯಾಯದಿಂದ ಪ್ರಶ್ನೆ ಕೇಳಿರಿ. ಈ ಥರ ಪ್ರಶ್ನೆಗಳಿಗೆ ನಾನು ಈಗಾಗಲೇ ಆನ್ಸರ್ ಮಾಡಿದ್ದೀನಿ. ಆ ವಿಡಿಯೋ ನೋಡಿದ್ರೆ ನಿಮಗೆ ಹೆಚ್ಚಿನ ಉಪಯೋಗ ಆಗ್ಬೋದು ನೋಡಿ. ಆ ವಿಡಿಯೋನ ನೋಡಿ, ಅದು ವರ್ಗ ಸಮೀಕರಣಗಳ ಅಧ್ಯಾಯದಿಂದ ಕೊಟ್ಟಿರುವಂಥ ವಿಡಿಯೋ. ಈಗ ಟ್ವೆಂಟಿ ಸೆವೆನ್ Question ನೋಡಿದ್ರೆ ಒಂದು ವೃತ್ತಕ್ಕೆ ಬಾಹ್ಯ ಬಿಂದುವಿನಿಂದ ಎಳೆದ ಸ್ಪರ್ಶಗಳ ಉದ್ದವು ಸಮನಾಗಿರುತ್ತದೆ ಎಂದು ಸಾಧಿಸಿ. ಇಲ್ಲಿ ವೃತ್ತ ಅಧ್ಯಾಯದಿಂದ ಎರಡು ಪ್ರಮೇಯ ಇದಾವಲ್ಲ, ಅದರಲ್ಲಿ ಒಂದು ಪ್ರಮೇಯ ಇದೆ. ಇದು compulsory question. Twenty eight question ನೋಡಿದ್ರೆ ಈ ಕೆಳಗಿನ ವರ್ಗೀಕೃತ ದತ್ತಾಂಶಗಳಿಗೆ ಸರಾಸರಿ ಕಂಡುಹಿಡಿಯುವಂಥದ್ದು. ಸಂಖ್ಯಾಶಾಸ್ತ್ರದಲ್ಲಿ ಆರು ಅಂಕಗಳು ಭಾಳ ಸುಲಭವಾಗಿ ಪ್ರಶ್ನೆಗಳಿರ್ತವೆ. ಸರಾಸರಿ ಕಂಡುಹಿಡಿಯುವಂಥದ್ದು ಮಾಡಿರಿ. ಇದು ಇಲ್ಲಿ ವರ್ಗಾಂತರ ಒಂದು ದತ್ತಾಂಶಗಳು ಕೊಟ್ಟಿದ್ದಾರೆ, ಇದಕ್ಕೆ ಸರಾಸರಿ ಅಥವಾ ನೇರ ವಿಧಾನದಿಂದ ಸರಾಸರಿ ಕಂಡುಹಿಡಿಯಿರಿ ಅಂತಲೂ ಪ್ರಶ್ನೆ ನೇರವಾಗಿ ಕೇಳ್ತಾರೆ. ಇನ್ನೊಂದು ಚಾಯ್ಸ್ ಇದೆ ಇಲ್ಲಿ, ಯಾವುದು? ಈ ದತ್ತಾಂಶಗಳಿಗೆ ಬಹುಲಕ ಅಥವಾ ರೂಢಿ ಬೆಲೆ ಕಂಡುಹಿಡಿಯಿರಿ ಅನ್ನುವಂಥದ್ದು. ಇವೆರಡರಲ್ಲಿ ಯಾವುದು ನಿಮಗೆ ಸುಲಭ ಆಗುತ್ತೋ ಅದನ್ನು ಬಿಡಿಸ್ರಿ.
ನೆಕ್ಸ್ಟ್ ಇನ್ನೊಂದು ಸಂಖ್ಯಾಶಾಸ್ತ್ರ ಟ್ವೆಂಟಿ ನೈನ್ Question ನೋಡಿದ್ರೆ, ಈ ಕೆಳಗಿನ ಕೋಷ್ಟಕದಲ್ಲಿ ಒಂದು ಗ್ರಾಮದ ನೂರು ಹೊಲಗಳಲ್ಲಿ ಪ್ರತಿ ಹೆಕ್ಟರ್ಗೆ ಉತ್ಪಾದಿಸುವ ಗೋಧಿ ಇಳುವರಿಯನ್ನು ನೀಡಲಾಗಿದೆ. ಈ ದತ್ತಾಂಶಗಳು ಅಧಿಕ ಇರುವ ವಿಧಾನದ ಓಜಿಯು ರಚಿಸಿ ಅಂತ ಹೇಳಿದ್ದಾನೆ. ಮಾಡ್ತೀರಾ ತಾನೇ? ಸುಲಭವಾಗಿದೆ. ಐದು ನೇರವಾಗಿ ಇದನ್ನು ಬಿಡಿಸ್ಬೋದು ನೀವು. ಸಂಚಿತ ಆವೃತ್ತಿ ಆಲ್ರೆಡಿ ಕೊಟ್ಟಿದ್ದೀವಿ, ನೇರವಾಗಿ ಇದನ್ನು ಗ್ರಾಫ್ನಲ್ಲಿ ಬಿಡಿಸಬೇಕಾಗುತ್ತೆ. ಈಗ ನೀವು ತರ್ಟಿ Question ನೋಡಿದ್ರೆ A one comma minus one, B minus four comma six ಮತ್ತು C minus seven comma minus five ಶೃಂಗ ಬಿಂದುಗಳನ್ನು ಹೊಂದಿರುವ ಎ ಬಿ ಸಿ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು ನಿರ್ದೇಶಾಂಕ ರೇಖಾಗಣಿತದಲ್ಲಿದೆ. ಚಾಯ್ಸ್ Question ಇದೆ ಇನ್ನೊಂದು. ಎ ಬಿ ಸಿ ತ್ರಿಭುಜದ ಶೃಂಗ ಬಿಂದುಗಳು ಒನ್ ಕಾಮ ಒನ್ ಮತ್ತು B minus two comma two, C four comma minus two ಆಗಿವೆ ಮತ್ತು ಎ ಡಿಯು ಬಿ ಸಿಯ ಮಧ್ಯರೇಖೆಯಾಗಿದೆ. ಎ ಡಿಯ ಉದ್ದವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಓಕೆ ವಿದ್ಯಾರ್ಥಿಗಳೇ, ಇದನ್ನು ನೋಡ್ಕೊಳ್ರಿ ಯಾವ ರೀತಿ ಬಿಡಿಸ್ಬೇಕಂತ. ತರ್ಟಿ ಒನ್ Question ನೋಡಿದ್ರೆ ಐದು ಸೆಂಟಿಮೀಟರ್, ಆರು ಸೆಂಟಿಮೀಟರ್ ಮತ್ತು ಎಂಟು ಸೆಂಟಿಮೀಟರ್ ಬಾಹುಗಳಿರುವ ಒಂದು ತ್ರಿಭುಜವನ್ನು ರಚಿಸಿ. ನಂತರ ಮತ್ತೊಂದು ತ್ರಿಭುಜವನ್ನು ಅದರ ಬಾಹುಗಳ ತ್ರಿಭುಜ ಅನುರೂ ತ್ರಿಭುಜದ ಅನುರೂಪ ಬಾಹುಗಳ ಮೂರು ಬೈ ನಾಲ್ಕರಷ್ಟಿರುವಂತೆ ರಚಿಸಿ ಅನ್ನುವಂಥದ್ದು. ಹೌದಾ? ರಚನೆಗಳ ಅಧ್ಯಾಯದಲ್ಲಿ ಕೇಳಿರುವಂಥ ಒಂದು ಸುಲಭವಾದ ಪ್ರಶ್ನೆ ಅದು, ಸಮರೂಪ ತ್ರಿಭುಜ ರಚನೆ ಮಾಡುವಂಥದ್ದು. ತರ್ಟಿ ಟೂ Question ನೋಡಿದ್ರೆ ಚಿತ್ರದಲ್ಲಿ P Q equal to twenty four centimetre, P R seven centimetre ಮತ್ತು ಓ ವೃತ್ತ ಕೇಂದ್ರವಾದರೆ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕು. ಇದು ಛಾಯೆಗೊಳಿಸಿದಲ್ಲ, ಈ ಭಾಗದ ವಿಸ್ತೀರ್ಣವನ್ನು ನೀವಿಲ್ಲಿ ಕಂಡುಹಿಡಿಯಬೇಕಾಗುತ್ತದೆ. ಪ್ರಶ್ನೆಯನ್ನು ಕರೆಕ್ಟಾಗಿ ಓದ್ಕೊಳ್ರಿ, ಬಿಡಿಸ್ರಿ ಅದನ್ನು. ತರ್ಟಿ ತ್ರೀ Question ನೋಡಿದ್ರೆ ನೋಡಿ, ತ್ರಿಭುಜ ಎ ಬಿ ಸಿಯಲ್ಲಿ A D perpendicular to B C ಮತ್ತು A D square equal to B C into C D ಆಗಿದೆ. ಹಾಗಾದರೆ A B square plus A C square equal to B D plus C D square ಎಂದು ಸಾಧಿಸಿ ಅಂತ ಹೇಳಿದ್ದಾರೆ. ಈ ಚಿತ್ರವನ್ನು ಕೊಟ್ಟಿದ್ದೀವಿ, ಇದನ್ನು ನೋಡಿಕೊಂಡು ಇದು ಸಾಧನೆ ಮಾಡುವಂಥದ್ದನ್ನು ಮಾಡಬೇಕು ವಿದ್ಯಾರ್ಥಿಗಳೇ. ಓಕೆ, ಈಗ ಮೂರು ಅಂಕದ ಒಂಬತ್ತು ಪ್ರಶ್ನೆಗಳಾಯಿತು. ಈಗ ನೋಡಿದ್ರೆ ಮೇನ್ ಆಗಿ ನಾಲ್ಕು ಅಂಕದ ನಾಲ್ಕು ಪ್ರಶ್ನೆಗಳಿರ್ತವೆ, ಒಟ್ಟು ಹದಿನಾರು ಪ್ರಶ್ನೆಗಳು, ಹದಿನಾರು ಅಂಕಗಳಿಗೆ ಇರ್ತದೆ. ಭಾಳ ಸುಲಭವಾಗಿರ್ತವೆ ನೋಡಿ. ನಾಲ್ಕು ಪ್ರಶ್ನೆಗಳಿಗೆ ನೀವು ಬಿಡಿಸಿದ್ರೆ ತುಂಬ ಸುಲಭವಾಗಿ ಹದಿನಾರು ಅಂಕಗಳನ್ನು ಪಡಿಬೋದು. ಓಕೆ, ಫಿಫ್ತ್ ಮೇನ್ ಕ್ವಶನಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅನ್ನುವಂಥದ್ದು ತರ್ಟಿ ಫೋರ್ ಕ್ವಶನಿಂದ ಪ್ರಾರಂಭ ಆಗ್ತದೆ. ಈ ಕೆಳಗಿನ ರೇಖಾತ್ಮಕ ಸಮೀಕರಣಗಳ ಜೋಡಿಗೆ ನಕ್ಷೆ ವಿಧಾನದಿಂದ ಪರಿಹಾರವನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು. ಇದು ಗ್ರಾಫ್ ಇರುವಂಥ question. Two x plus y equal to ten, x plus y equal to six ಬಿಡಿಸ್ತಿರ ತಾನೇ? ಗ್ರಾಫ್ ಬಿಡಿಸ್ರಿ ಇದಕ್ಕೆ. ತರ್ಟಿ ಫಿಫ್ತ್ Question ನೋಡಿದ್ರೆ ಇವು ಮೂವತ್ತೈದನೇ Question, ಎರಡು ತ್ರಿಭುಜಗಳಲ್ಲಿ ಅನುರೂಪ ಕೋನಗಳು ಸಮವಾದರೆ ಅವುಗಳ ಅನುರೂಪ ಬಾಹುಗಳ ಅನುಪಾತ ಸಮ ಅಥವಾ ಸಮಾನುಪಾತದಲ್ಲಿರ್ತವೆ, ಆದ್ದರಿಂದ ಆ ತ್ರಿಭುಜಗಳು ಸಮರೂಪವಾಗಿರುತ್ತವೆ ಎಂದು ಸಾಧಿಸಿ. ಇದು ಪ್ರಮೇಯ ಇದೆ, ಪ್ರಮೇಯ ಬಿಡಿಸ್ತೀರಾ ನೀವು ಇದು. ನೆಕ್ಸ್ಟ್ ಮೂವತ್ತಾರನೇ Question ನೋಡಿ, ಒಂದು ಸಮಾಂತರ ಶ್ರೇಣಿಯಲ್ಲಿ ಐದು ಪದಗಳಿದ್ದು ಆ ಪದಗಳ ಮೊತ್ತ ಐವತ್ತೈದು ಮತ್ತು ಶ್ರೇಣಿಯ ನಾಲ್ಕನೇ ಪದವು ಮೊದಲೆರಡು ಪದಗಳ ಮೊತ್ತಕ್ಕಿಂತ ಐದು ಹೆಚ್ಚಾಗಿದೆ. ಆದರೆ ಶ್ರೇಣಿಯ ಪದಗಳನ್ನು ಕಂಡುಹಿಡಿಯಿರಿ. ಸಮಾಂತರ ಶ್ರೇಣಿಯಲ್ಲಿ ಬರುವಂಥ ನಾಲ್ಕು ಅಂಕದ ಪ್ರಶ್ನೆಗಳು. ಓಕೆ, ಇನ್ನೊಂದು ಚಾಯ್ಸ್ Question ಇದೆ. ಸಮಾಂತರ ಶ್ರೇಣಿಯ ಮೂರು ಪದಗಳ ಮೊತ್ತ ಹದಿನೈದು ಮತ್ತು ಅವುಗಳ ಅಂತ್ಯ ಪದಗಳ ವರ್ಗಗಳ ಮೊತ್ತ ಐವತ್ತೆಂಟು ಆಗಿದೆ. ಆ ಶ್ರೇಣಿಯ ಪದಗಳನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು. ಇವೆರಡರಲ್ಲಿ ಯಾವುದಾದ್ರೂ ನೀವು ಬಿಡಿಸಬೇಕು.
ತರ್ಟಿ ಸೆವೆನ್ Question ನೋಡಿದ್ರೆ ನೋಡಿ, ಒಂದು ಗೋಪುರ ಮತ್ತು ಕಂಬ ಒಂದೇ ಸಮತಟ್ಟಾದ ನೆಲದ ಮೇಲೆ ನೇರವಾಗಿ ನಿಂತಿವೆ. ಅರವತ್ತು ಮೀಟರ್ ಎತ್ತರದ ಗೋಪುರದ ಮೇಲಿನಿಂದ ಕಂಬದ ಮೇಲ್ತುದಿ ಮತ್ತು ಅದರ ಪಾದಗಳನ್ನು ನೋಡಿದಾಗ ಉಂಟಾಗ ಉಂಟಾಗುವ ಅವನತ ಕೋನಗಳು ಮೂವತ್ತು ಡಿಗ್ರಿ ಮತ್ತು ಅರವತ್ತು ಡಿಗ್ರಿ ಆಗಿದೆ. ಆ ಕಂಬದ ಎತ್ತರವನ್ನು ಕಂಡುಹಿಡಿಯಬೇಕು ನೀವು. ಓಕೆ, ಇದು ಯಾವುದು ತ್ರಿಕೋನಮಿತಿ ಅಧ್ಯಾಯದ ಅಪ್ಲೈ ಏನಿದೆಯಲ್ಲ ಅದರಲ್ಲಿ ಬರುವಂಥದ್ದು, ಅನ್ವಯಗಳ ಅಧ್ಯಾಯದಲ್ಲಿ ಕೇಳುವಂಥದ್ದು. ಓಕೆ, ಇದು ಕ್ವಶನನ್ನು ನೋಡಿಕೊಂಡು ಚಿತ್ರವನ್ನು ನೋಡಿಕೊಂಡು ಈ ಪ್ರಶ್ನೆಗೆ ಉತ್ತರವನ್ನು ಬಿಡಿಸಲಿಕ್ಕೆ ಟ್ರೈ ಮಾಡಿ. ಈಗ ಕೊನೆಯ ಪ್ರಶ್ನೆ ಯಾವುದು? ಐದು ಅಂಕದ ಒಂದು ಪ್ರಶ್ನೆ ಇದೆ. ಇದು ಈ ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ ಅಂತ ಆರನೇ ಮೇನಲ್ಲಿ ಐದು ಅಂಕದ ಒಂದು ಪ್ರಶ್ನೆ ಇರುತ್ತೆ, ನಿಮಗೆ ಗೊತ್ತಿರುವಂಥದ್ದು ಇದು. ಓಕೆ, ಯಾವ ಅಧ್ಯಾಯದಲ್ಲಿ ಇದು? ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಇದೆಯಲ್ಲ ಆ ಅಧ್ಯಾಯದಲ್ಲಿ ಇರ್ತದೆ. ಮೂವತ್ತೆಂಟನೇ Question, ಒಂದು ಸಿಲಿಂಡರ್ನ ಪಾದದ ಮೇಲೆ ಒಂದು ಶಂಕುವನ್ನು ಜೋಡಿಸಿ ಚಿತ್ರದಲ್ಲಿ ತೋರಿಸಿರುವಂತೆ ಒಂದು ಗ ಮರದ ಘನಾಕೃತಿಯನ್ನು ತಯಾರಿಸಲಾಗಿದೆ. ಘನಾಕೃತಿ ಎತ್ತರ ನಲವತ್ತೈದು ಸೆಂಟಿಮೀಟರ್, ಶಂಕುವಿನ ನೇರ ಎತ್ತರ ಹದಿನೈದು ಸೆಂಟಿಮೀಟರ್ ಹಾಗೂ ಸಿಲಿಂಡರ್ನ ಪಾದದ ವ್ಯಾಸ ಹದಿನಾರು ಸೆಂಟಿಮೀಟರ್ ಆಗಿದೆ. ಘನಾಕೃತಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಹಾಗೂ ಘನಫಲವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ ನೋಡಿ. ಓಕೆ, ಇದರ ಚಿತ್ರವನ್ನು ಗಮನಿಸ್ಕೊಳ್ರಿ. ಐದು ಅಂಕದ ಪ್ರಶ್ನೆ ಇದೆ. ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲ ಅಧ್ಯಾಯ ಇದೆಯಲ್ಲ ಆ ಅಧ್ಯಾಯದಲ್ಲಿ ಕೇಳಿರುವಂಥ ಒಂದು ಪ್ರಶ್ನೆ ಐದು ಅಂಕಕ್ಕಿರ್ತದೆ. ಇದರ ಸೂತ್ರ ಮತ್ತು ಕರೆಕ್ಟಾಗಿ ನೀವು ಬಿಡಿಸೋದು ಗೊತ್ತಿದ್ದರೆ ಸುಲಭವಾಗಿ ಐದು ಅಂಕಗಳನ್ನು ಪಡಿಬೋದು ನೋಡಿ. ಈ ರೀತಿ Question ಪೇಪರ್ ಇದೆ ವಿದ್ಯಾರ್ಥಿಗಳು. ಇದು ನಿಮಗೆ ಮಾಡೆಲ್ ಆಗಿ ಕೊಟ್ಟಿದ್ದೀನಿ. ಇದನ್ನು ಬಿಡಿಸಿದರೆ ನಿಮಗೆ ಎಕ್ಸಾಮ್ನಲ್ಲಿ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ವಿದ್ಯಾರ್ಥಿಗಳು, ಇದರ ಕೀ ಆನ್ಸರ್ಗಳನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಕೊಡ್ತೀನಿ ಅಂತ ಹೇಳ್ತಾ ವಿದ್ಯಾರ್ಥಿಗಳೇ, ಇಲ್ಲಿವರೆಗೂ ಈ ವಿಡಿಯೋವನ್ನು ವೀಕ್ಷಿಸಿದ್ರಿ ತಮಗೆಲ್ಲ ಆತ್ಮೀಯವಾದ ಧನ್ಯವಾದಗಳು.